ಹಾಯ್.
ಹಾಯ್.
ಈ ವಾರದ ವಿಷಯ ಏನೈತಿ?
ಗಾಳಿ.
ಗಾಳಿ ಮತ್ತು ಬೆಳಕು. ಇದು ಎರಡನೇ ವಾರ.
ಗಾಳಿ ಮತ್ತು ಬೆಳಕು.
ಇದು ಎಷ್ಟನೇ ವಾರ ಇದೆ? ಎರಡನೇ ವಾರ. ಎರಡನೇ ವಾರ, ಜೂನ್ ಎರಡನೇ ವಾರ. ಅಲ್ಲೇ ಗಾಳಿ ಮತ್ತು ಬೆಳಕು.
ಗಾಳಿ ಮತ್ತು ಬೆಳಕು.
ಗಾಳಿ ಅಂದ್ರೇನ? ಗಾಳಿ ಹೆಂಗ್ ಬರ್ತೈತಿ?
ಮುಂಜಾನೆ.
ಮುಂಜಾನೆ ಗಾಳಿ ಬರ್ತೈತಲ್ಲ, ಅದೇ ಏನಾರ ಹಿಂಗ್ ಮಳಿ ಗಾಳಿ ಬಿಟ್ಟಾಗ ಹಾರ್ಕೊಂಡು ಹೋಗಾವಿಲ್ಲ, ಹಗುರ ವಸ್ತುಗಳೆಲ್ಲ ಹಾರೋಕವು. ಅದಕ್ಕೆ ಆಮೇಲೆ ನೀವು ಕೊಡಿ ಹಿಡ್ಕೊಂಡ್ ಬರತ್ತಿರ್ತೀರಿ, ಮಳಿ ಬಂದಾಗ ಹಿಡ್ಕೊಂಡ್ ಬರತ್ತಿರ್ತೀರಿ. ಅವಾಗ ಆ ಟೈಮ್ ಗಾಳಿ ಬಿಟ್ಟಿರ್ತೈತಿ. ಗಾಳಿ ಬಿಟ್ಟಾಗ ಏನಾಕತಿ? ಕೊಡಿ ಉಲ್ಟಾ ಆಗಿ ಹಾರ್ಕೊಂಡು ಹೋಕತಿ. ನಿಖಿತಾ, ಇಲ್ಲಿ ನೋಡ್ರಿ, ಇದ ಕಾಣತೈತಿ. ಇದು ಕೊಡಿ ಏನಾಗೈತಿ? ಉಲ್ಟಾ ಆಗಿ ಹಾರ್ಕೊಂಡು ಹೊಂಟೈತಿ. ಅದಕ್ಕೆ ಗಾಳಿ ಬಿಡ್ತಂದ್ರೆ ಹಿಂಗಾಕತಿ. ಆಮೇಲೆ ಬಲೂನ್ ಒಳಗೆ ಏನು ಹಾಕ್ತೀರಿ ನೀವು? ಬಲೂನ್ ಹವಾ ಅಲ್ಲ, ಬಲೂನ್.
ಹವಾರಿ. ಗಾಳಿ.
ಹಾ, ಗಾಳಿ. ನಿಮ್ಮ ಗಾಳಿ ತುಂಬ್ತೀರಿ. ಅದಕ್ಕೆ ಗಾಳಿ ತುಂಬಿದಾಗ ಅದು ಬಲೂನ್ ಏನಾಕತಿ? ಇಷ್ಟು ದೊಡ್ಡದಾಕತಿ.
ಉಬ್ತತಿ.
ಅವಾಗ ನಿಮ್ಗೆ ಆಡಾಕ್ ಬರ್ತೈತಿ. ಇದಕ್ಕೆ ಗಾಳಿ ತುಂಬಿದಾಗ ಬಲೂನ್ ದೊಡ್ಡದಾಕತಿ. ಆಮೇಲೆ ಬೆಳಕು.
ಬೆಳಕು.
ಬೆಳಕು ಹೆಂಗಾಕತಿ?
ಮುಂಜಾನೆ.
ಮುಂಜಾನೆ ಎದ್ದು ಕೂಡ್ಲೆ ಬೆಳಕಾಕತಿ. ಬೆಳಕಾದ ಕೂಡ್ಲೆ ಏನ್ ಮಾಡ್ತೀರಿ ನೀವು ಆರೋಹಿ?
ಬ್ರಷ್ ಮಾಡ್ತೇವೆ.
ಬೆಳಕಾದ ಕೂಡ್ಲೆ ಏನಾಕತಿ?
ಬ್ರಷ್.
ಬೆಳಕಾತ, ಮುಂಜಾಲಾತ ಈಗ. ಆಮೇಲೆ ಸೂರ್ಯನ ಕಿರಣಗಳು ಬಿದ್ದು ಬಿಡ್ತಾವ. ಅವಾಗ ನಿಮ್ಗೆಲ್ಲ ಬೆಳಕಾಗೈತಿ ಅನಿಸ್ತೈತಿ. ಅನಿಸ್ಕೂಡ್ಲೇನ ಏನಾಕತಿ? ಅಲ್ಲೇ ಸ್ಕೂಲಿಗೆ ಹೋಗಕ್ ರೆಡಿ ಆಕಿರಿ ನೀವು. ಎದಕ್ಕೆ ಹೋಗಕ್ ರೆಡಿ ಆಕಿರಿ? ಸ್ಕೂಲಿಗೆ ಹೋಗಕ.
ಸ್ಕೂಲ್ಗೆ.
ಹಾ, ಸ್ಕೂಲಿಗೆ ಹೋಗ್ಬೇಕ, ಬೆಳಕಾಗೈತಿ ಅನ್ನೋದು ಗೊತ್ತಾಕತಿ. ಆಮೇಲೆ ಒಂದ್ ಟೈಮ್ ಮಗ್ರ ಹಾಕಿರ್ತೈತಿ. ಮಗ್ರ ಹಾಕಿರ್ತೈತಿ, ಮಳಿ ಟೈಮ್ ಬರತೈತಿ, ಮಗ್ರ ಹಾಕಿರ್ತೈತಿ, ಕತ್ಲಾಗಿರ್ತೈತಿ. ಇರಣ್ಣ, ಅಲ್ಲ ಅಲ್ಲಿ ಬೆಳಕಾಗಿರ್ತೈತಿ. ಅವಾಗ ಇದು ಕತ್ಲಾಗಿರ್ತೈತಿ. ಏನಾಗಿದೆ? ಬಟನ್ ಲೈಟ್ ಹಾಕಿದ್ರೆ ಏನಾಕತಿ? ಬೆಳಕಾಕತಿ. ಬಟನ್ ಹಾಕ್ಬಿಟ್ಲೆ ಏನಾಕತಿ? ಬೆಳಕಾಕತಿಲ್ಲ.
ಬೆಳಕಾಕತಿ.
ಅವಾಗ ಕತ್ಲಾಗಿರ್ತೈತಿ. ನಿಮ್ ಮಗ್ರ ಹಾಕಿದಾಗ ಕತ್ಲಾಗಿರ್ತೈತಿ, ನಿಮ್ಗೆ ಏನು ಕಾಣಂಗಿಲ್ಲ. ಅವಾಗ ಏನ್ ಮಾಡ್ತೀರಿ ನೀವು? ಲೈಟ್ ಹಚ್ತೀರಿ. ಅವಾಗ ಬಟನ್ ಹಾಕ್ಬಿಡ್ತೀರಿ. ಬಟನ್ ಹಾಕ್ಬಿಟ್ರೆ ಬೆಳಕಾಕತಿ, ಅಲ್ಲಿ ಬೆಳಕಾಕತಿ. ಅದಕ್ಕೆ ಗಾಳಿ ಮತ್ತು ಬೆಳಕು. ಆಯ್ತಾ?
ಗಾಳಿ ಮತ್ತು
ಗಾಳಿ ಏನಿದೆ, ಹೊರಗೆ ಹೋದಾಗ ಗಾಳಿ ಬಿಟ್ಟಿರ್ತೈತಿ. ಇಲ್ಲೇ ಮನಿಯೊಳಗ ಲೈಟ್ ಹಚ್ಚಿ ಬಟನ್ ಹಾಕ್ತೀರ, ಬೆಳಕಾಕತಿ. ಆಮೇಲೆ ಬೆಳಗ್ಗೆ ಎದ್ದು ಕೂಡ್ಲೆ ಇರಣ ಇವೇನಾಕತಿ? ಬಟನ್ ಹಾಕ್ಬಿಟ್ಲೆ ಏನಾಕತಿ?
ಬೆಳಕು.
ಬೆಳಕಾಕತ್ತದಲ್ಲ. ಹಾ, ಆಮೇಲೆ ಸೂರ್ಯನ ಕಿರಣಗಳು ಬಿದ್ದು ಕೂಡ್ಲೆ ನಿಮ್ಗೆ ಬೆಳಕು ಅನಿಸ್ತೈತಿ. ಗೊತ್ತಾಯ್ತಾ? ಗಾಳಿ ಮತ್ತು ಬೆಳಕು ಹೇಗಿರ್ತೈತಿ ಅನ್ನೋದು ನಿಮಗೆ ತಿಳ್ಕೊಂಡ್ರಿ, ಗೊತ್ತೈತೆ? ಕ್ಲಾಪ್ಸ್ ಹಾಕ್ರಿ ಎಲ್ಲಾರು. ಹಾಲ್ ಮಾಡ್ರಿ.